ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೋಗಿದ್ರೆ ಅಯ್ಯೋ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾರೆ, ವಿಡಿಯೋಗೊಂದು ಲೈಕ್ ಮಾಡಿ, ಹಂಗೆ ನಮ್ಮ ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎರಡು ದಿನದಿಂದ ಯಾವುದೇ ಬ್ಲಾಗ್ ಮಾಡಿಲ್ಲ, ಯಾಕೆಂದರೆ ಸ್ವಲ್ಪ ಬೇರೆ ಕೆಲಸ ಇತ್ತು, ಅದಕ್ಕೋಸ್ಕರ. ನೋಡಿ ಬೆಂಗಳೂರು ವಾತಾವರಣ ಯಾವ ರೀತಿ ಇದೆ ಅಂತ. ಸದ್ಯಕ್ಕೆ ಯಾವುದೇ ಥರ ಮಳೆ ಇಲ್ಲ ಇಲ್ಲಿ ಬೆಂಗಳೂರಲ್ಲಿ. ನೋಡ್ತಿರೋದು ಹೋದ್ವಿಕೆಲ್ಲ ಫುಲ್ ನಾಲ್ಕು ದಿನ ಐದು ದಿನ ಫುಲ್ ಮಳೆ ಇತ್ತು. ಒಂದು ವಾರದಿಂದ ಮಳೆ ಬೀಳ್ತಾನೆ ಇತ್ತು. ಜಸ್ಟ್ ಇವಾಗ ಮಳೆ ಎಲ್ಲ ಕಮ್ಮಿ ಆಗಿದೆ, ಬಿಸಿಲು ಚೆನ್ನಾಗಿ ಬಿದ್ದಿದೆ. ಬೆಂಗಳೂರಲ್ಲಿ ಯಾವಾಗ ಕ್ಲೈಮೇಟ್ ಯಾವ ರೀತಿ ಇದೆ ಅಂತ ಹೇಳೋಕ್ಕಾಗಲ್ಲ. ನೆಕ್ಸ್ಟು ಸಾವಿರದ ಐದುನೂರು ಸಬ್ಸ್ಕ್ರೈಬರ್ ಆದಮೇಲೆ ಲೈವಿಗೆ ಬರ್ಬೇಕಂತ ಅಂದ್ಕೊಂಡಿದ್ದೀನಿ. ಇದುವರೆಗೂ ನಾನು ಯಾವುದೇ ಲೈವ್ ಮಾಡಿಲ್ಲ ಯೂಟ್ಯೂಬಲ್ಲಿ. ಅದಕ್ಕೆ ಸಾವಿರದ ಐದುನೂರು ಸಬ್ಸ್ಕ್ರೈಬರ್ ಆದಮೇಲೆ ಲೈವಿಗೆ ಬರ್ತೀನಿ ಒಂದಿನ. ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ರೀತಿ ಸಪೋರ್ಟ್ ಮಾಡಿ. ಸ್ವಲ್ಪ ವೀಡಿಯೋಸು ಮಾಡ್ತೀನಿ, ನೆಕ್ಸ್ಟ್ ಕಂಟಿನ್ಯೂ ಡೈಲಿ ವೀಡಿಯೋಸ್ ಮಾಡ್ತೀನಿ. ಯಾಕೆಂದರೆ ಸ್ವಲ್ಪ ಇವಾಗ ಬ್ಯುಸಿ ಇದ್ದೀನಿ, ಅದಕ್ಕೋಸ್ಕರ ವೀಡಿಯೋ ಡೈಲಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ವೀಡಿಯೋ ಮಾಡಿದ್ದು ಸ್ವಲ್ಪ ಎಡಿಟ್ ಮಾಡೋಕ್ಕೆ ನನಗೆ ಟೈಮ್ ಸಿಗ್ತಾಯಿಲ್ಲ, ಅದಕ್ಕೋಸ್ಕರ ಫ್ರೆಂಡ್ಸ್. ಇನ್ನು ಮುಂದೆ ಡೈಲಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಓಕೆನಾ. ನೆಕ್ಸ್ಟು ನಮ್ಮೂರ ಜಾತ್ರೆ ಬರುತ್ತೆ. ನಮ್ಮ ನೆಕ್ಸ್ಟು ನಮ್ಮ ಮನೆದೇವ್ರ ಜಾತ್ರೆ ಬರುತ್ತೆ, ಊರಿಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಅಂದರೆ ನೆಕ್ಸ್ಟು ಶನಿವಾರ ಊರಿಗೆ ಹೋಗ್ತಾ ಇದ್ದೀವಿ. ಓಕೆ, ಓದು ಹೋದ ಸಲ ಆಲ್ರೆಡಿ ಒಂದು ಸಲ ವೀಡಿಯೋ ಮಾಡಿದ್ದೆ ನಮ್ಮ ಮನೆ ದೇವ್ರದ್ದು, ವೀರಭದ್ರೇಶ್ವರ ದೇವ್ರದ್ದು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ವೀಡಿಯೋ ಯಾರು ನೋಡಿಲ್ಲ ಪ್ಲೀಸ್ ನೋಡ್ಕೊಬನ್ನಿ. ವೀಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ವ್ಯೂಸ್ ಕಮ್ಮಿ ಬರ್ತಾ ಇದೆ. ವೀಡಿಯೋಸ್ ಆಲ್ಮೋಸ್ಟ್ ಯಾರಿಗೂ ರೀಚ್ ಆಗ್ತಿಲ್ಲ ಅನ್ಕೊತೀನಿ. ತುಂಬಾ ವೀಡಿಯೋಸ್ ಮಾಡ್ತಾ ಇರ್ತೀನಿ, ಸ್ವಲ್ಪ ಫ್ರೀ ಇದ್ದಾಗೆಲ್ಲ ವೀಡಿಯೋ ಮಾಡ್ತಿರ್ತೀನಿ. ಯಾರು ವೀಡಿಯೋಸ್ ನೋಡಿಲ್ಲ ಪ್ಲೀಸ್ ವೀಡಿಯೋಸ್ ಹೋಗಿ ನೋಡಿ ಪ್ಲೀಸ್. ನಂಗೆ ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟು ಶನಿವಾರ ಊರಿಗೆ ಹೋಗ್ತಾ ಇದ್ವಿ. ನಮ್ಮ ಮನೆ ದೇವ್ರ ಜಾತ್ರೆ ಇದೆ, ಅದು ಯಾವ ರೀತಿ ಜಾತ್ರೆ ನಡೀತಿದೆ ಎಲ್ಲ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ, ಓಕೆನಾ ಫ್ರೆಂಡ್ಸ್. ಓಕೆ ಬಾಯ್ ಫ್ರೆಂಡ್ಸ್, ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.